ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ಮೋಕ್ಷದ ಏಕಾದಶಿ, ಗೀತಾಚಾರ್ಯನ ಜಯಂತಿ, ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ಅಂತಕ್ಕಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಶ್ಲೋಕ. ಅಲ್ಲಿ ನೀವು ಇದನ್ನೇ ಯಾಕೆ ನಾನು ಹೇಳಿದ್ರೆ ಕೃಷ್ಣನ ಮೇಲೆ ಹಾಕಲ್ಲ, ಜ್ಞಾನ ಮುದ್ರೆ ಅನ್ನೋ ಒಂದೊಂದು ಬರುತ್ತೆ. ಜ್ಞಾನಮುದ್ರಾಯ ಯೋಗಿನೇ ಅಂತಂತಕ್ಕಂಥ ಪದವನ್ನ ಅಲ್ಲಿ ಆ ಶ್ಲೋಕದಲ್ಲಿ ಕಾಣ್ತೀವಿ. ಈ ಒಂದು ಶ್ಲೋಕದಲ್ಲೇ ಇಡೀ ಭಗವದ್ಗೀತೆಯ ಸಾರ ಅಡಗಿಬಿಟ್ಟಿದೆ. ಭಗವದ್ಗೀತೆ ಅಂತಕ್ಕಂಥದನ್ನ, ಜಯಂತಿಯನ್ನ, ವಿಶೇಷವನ್ನ, ಗ್ರಂಥಕ್ಕೆ ಆಗಿರ್ತಕ್ಕಂಥ ಜಯಂತಿಯ ವಿಶೇಷವನ್ನ ಗುರುಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಒಂದು ಸುಸಂದರ್ಭದಲ್ಲಿ ಎಷ್ಟು ಪಾತ್ರನೋ ಗೊತ್ತಿಲ್ಲ, ಆದರೂ ಕೂಡ ಯೋಗಾಯೋಗದಿಂದ ಹತ್ತು ಹಲವು ಬಾರಿ ಗುರುಗಳು ನನಗೆ ಹೇಳಿದ್ರು, ನೀವು ಮಲ್ಲೇಶ್ವರಕ್ಕೆ ಬರ್ತಾ ಇಲ್ಲ ಯಾಕೋ ಅಂತ. ಅಂದ್ರೆ ಯಾಕೋ ಸಮಯ ಅವಕಾಶ ಆಗಿಲ್ಲ, ಬರಬಾರದು ಅಂತಲ್ಲ, ಆ ಯೋಗ ಕೂಡ ಬಂದಿಲ್ಲ, ಈ ವರ್ಷ ಖಂಡಿತ ಬರ್ತೀನಿ ಅಂತ ಹೇಳಿ ಅದನ್ನ ಗುರುಗಳು ಅಪ್ಪಣೆ ಕೊಡಿಸಿದ್ರು. ಅದನ್ನ ಮೀರೋ ಹಾಗಿಲ್ಲ. ಹಾಗಾಗಿ ಗುರುಸ್ಥಾನದಲ್ಲಿ ಎಂದಿಗೂ ನಾನು ಕಂಡಿರ್ತಕ್ಕಂಥವ್ರು ಪಾವಗಡ ಪ್ರಕಾಶ್ ಹಿರಿಯರಿದ್ದಾರೆ. ರಾಜಗುರುಗಳು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ದ್ವಾರಕಾನಾಥ್ ಅವರಿದ್ದಾರೆ. ನಮ್ಮ ಊಡೆ ಪಿ ಕೃಷ್ಣ ಅವರು ನಮ್ಮ ಗುರುಸ್ಥಾನದಲ್ಲೇ ಸೇರ್ಕೋತಾರೆ. ಯಾವ ಶಿಕ್ಷಣ ಸಂಸ್ಥೆಯನ್ನು ಮಾಡಿ ನನಗೆ ವಿದ್ಯೆ ಕೊಟ್ಟರು ಅದು ಗುರುಗಳ ಸ್ಥಾನವೇ. ಹಾಗೆ ಕೆ.ವಿ. ನರಸಿಂಹನವರು ಬಹಳ ಹಿರಿಯರು, ಉತ್ತಮವಾಗಿರ್ತಕ್ಕಂಥ ನ್ಯಾಯದಾನವನ್ನು ಮಾಡಿ ಇವತ್ತು ವಿಶ್ರಾಂತರಾಗಿದ್ದರು ಕೂಡ ಸಮಾಜದ ಬಗ್ಗೆ ಕಳಕಳಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಮುಂದೆ ನಿಮಗೆ ಜನಸೇವೆ ಮಾಡಲಿಕ್ಕೆ ನೀವೆಲ್ಲ ಒಪ್ಪಿದರೆ ಕಶ್ಯಪರು ನಾನು ಇದ್ದೀನಿ ಅಂತ ಹೇಳ್ತಾರೆ, ಆಯೋಜಕರಿದ್ದಾರೆ. ಎಲ್ಲ ಕೌಶಿಕರು ಪಾಪ ನನಗೆ ಹಲವಾರು ಸರಿ ಬಂದು ಕೇಳಿದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಎಲ್ಲ ಮಹನೀಯರಿದ್ದೀರಿ, ನಮ್ಮ ಮಾತೆಯರಿದ್ದಾರೆ. ಚಿಕ್ಕ ಹುಡುಗರನ್ನ ನಾವು ನೋಡಿದ್ವಿ. ಯಾವ ಒಂದು ಸರಿಗಮ ಪದನಿಸನೋ ಅಥವಾ ಇನ್ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ನಮ್ಮ ಮಗು ಹೋಗಿ ಬಂದು ಒಂದು ಆಡಿಷನ್ ಕೊಟ್ಟು ಬಂದರೆ ಅದನ್ನ ಇಡೀ ದಿನ ಫೇಸ್ಬುಕ್ಕಲ್ಲಿ ಹಾಕೋತಾ ಇರ್ತೀವಿ. ಇವತ್ತು ಹಾಕೋಬೇಕು ನೀವು ಫೇಸ್ಬುಕ್ಕಲ್ಲಿ. ಅಷ್ಟು ಚಂದವಾಗಿ ಎಲ್ಲ ಒಂದು ರೀತಿಯಾಗಿ ಆ ಅಂತ್ಯಾಕ್ಷರಿಯನ್ನ ಭಗವದ್ಗೀತೆಗಳ ಶ್ಲೋಕವನ್ನು ಹೇಳಿದ್ರು. ಒಂದು ಅಕ್ಷರವನ್ನ ಕೊಟ್ಟಾಗ ಆ ಹುಡುಗ ಇಂಟೆಲ್ಗಿಂತ ಫಾಸ್ಟಾಗಿ ಎಲ್ಲ ಸರ್ಚ್ ಮಾಡಿಬಿಟ್ಟು ಹೇಳಿದ್ರು, ಇಲ್ಲ ಇಲ್ಲ ಆ ಅಕ್ಷರದ ಯಾವುದು ಆ ಶ್ಲೋಕವಿಲ್ಲ ಅಂತ ಚಿಂತಿಸಬೇಕಾಗಿಲ್ಲ, ಅದನ್ನು ದಾಸರು ಕೊಟ್ಟಿದ್ದಾರೆ. ಅದು ಹೇಗೆ ಅಂದರೆ ಭಗವದ್ಗೀತೆಯ ಸಾರವನ್ನು ಫಲವಿದು ಬಾಳುವುದಕ್ಕೆ ಅಂತ ಹೇಳ್ತಕ್ಕಂಥ ಒಂದು ಕೃತಿಯಲ್ಲಿ ಅದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಂದರೆ ಎಷ್ಟು ನಮ್ಮ ಹುಡುಗರುಗಳು ಕೂಡ ಅದರ ಬಗ್ಗೆ ಆಸಕ್ತಿಯನ್ನು ವಹಿಸಿದ್ದಾರೆ ಅನ್ನೋದು ನಿಮಗೆಲ್ಲ ತಿಳಿಸ್ತಾ ಇದ್ದಾರೆ. ಅಂಥ ಪುಣ್ಯ ಕಾರ್ಯವನ್ನು ಮಾಡಿರ್ತಕ್ಕಂಥ ತಂದೆ ತಾಯಿಗಳಿದ್ದೀರಿ, ಅಜ್ಜ ಅಜ್ಜಿಯರಿದ್ದೀರಿ, ಜನಸಾಮಾನ್ಯರಿದ್ದೀರಿ, ಮಾಧ್ಯಮ ಮಿತ್ರರಿದ್ದಾರೆ. ಮಲ್ಲೇಶ್ವರದ ಈ ನಾಲ್ಕು ಗೋಡೆಗಳ ಮಧ್ಯೆ ಕೃಷ್ಣನ ಸನ್ನಿಧಾನದಲ್ಲಿ ಕೃಷ್ಣನ ಬಗ್ಗೆ ಆಗ್ತಕ್ಕಂಥ ಅಲ್ಪ ಸ್ವಲ್ಪ ಚಿಂತನೆಗಳನ್ನು, ತೊದಲು ನುಡಿಗಳನ್ನು ಹೆಚ್ಚು ಮಾಡಿ ಅಚ್ಚುಕಟ್ಟಾಗಿ ತೋರಿಸಿಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಮಾಧ್ಯಮ ಮಿತ್ರರು ಹೊಂದಿದ್ದಾರೆ. ತಾಯಿ ಅನ್ನಪೂರ್ಣೆಯ ಪರಮಾಶೀರ್ವಾದವನ್ನು ನನಗೆ ಉಣಬಡಿಸಿ ಈಗ ಅವರ ಕಾರ್ಯನಿಮಿತ್ತ ಅವರು ನಿರ್ಗಮಿಸಬೇಕಾಗಿದ್ದರಿಂದ ಭೀಮೇಶ್ವರ ಅವರು ಈಗ ತಾನೇ ನಮ್ಮ ಜೊತೆಯಿಂದ ಹೊರಟಿದ್ದಾರೆ, ಅವರ ವಿಮಾನಕ್ಕೆ ಸಮಯವಾಗುತ್ತೆ ಅಂತ. ನನಗೂ ನಾಳೆ ಕರ್ಮಣ್ಯವಾಧಿಕಾರಸ್ತೆ ಅಂತ ಫೈಲ್ಸು 8:30ಗೆ ಬಂದುಬಿಡುತ್ತೆ. ನಾಳೆಗೂ 100 ಫೈಲ್ಸ್ ಲಿಸ್ಟ್ ಆಗಿದೆ. ಹಾಗಾಗಿ ನಿಮ್ಮೆಲ್ಲರ ತಾಳ್ಮೆಯನ್ನು ಬಹಳಷ್ಟು ಒಳಪಡಿಸದೆ, ಅದನ್ನು ಪರೀಕ್ಷಿಸದೆ ನೇರ ವಿಷಯಕ್ಕೆ ಬರೋಣ. ಯಾಕಾಗಿ ಭಗವದ್ಗೀತೆ? ನಮ್ಮ ಮೇಲೆ ಅನುಮಾನಗಳು, ಇದೆಲ್ಲ ಇಲ್ಲ ಬಿಡ್ರಿ. ಅಲ್ಲಿ ತನಕ ಇವನು ಯುದ್ಧ ಭೂಮಿನಲ್ಲಿ ಕೃಷ್ಣ ಅಷ್ಟೊತ್ತು ಹೇಳ್ತಾ ಕೂತಿದ್ರೆ ಎದುರುಗಡೆ ಅವ್ರು ಸುಮ್ಮನೆ ಕೂತ್ಬಿಟ್ಟಿದ್ರಾ? These are all the questions that we get it. Bhagavad Gita ಅಂತಕ್ಕಂಥದ್ದು ಭಗವಂತನಿಂದ ಉಕ್ತವಾಗಿರ್ತಕ್ಕಂಥ ಗೀತಾ ರೂಪದಲ್ಲಿ ಇರ್ತಕ್ಕಂಥದ್ರಿಂದ ಭಗವದ್ಗೀತೆ. ಬೇರೆ ಯಾರೋ ಏನೋ ಹೇಳಿದ್ದಲ್ಲ, ಸಾಕ್ಷಾತ್ ಪರಮಾತ್ಮ ನಮಗೆ ಕೊಟ್ಟಂತಹ ವಿಶೇಷವಾದ ಒಂದು ಸಂದೇಶವನ್ನು ಏನ್ ಕೊಟ್ಟಿದ್ದಾನೆ ಅದು ಯಾವ ತರ ನಿಮ್ಮ ಕಣ್ಮುಂದೆ ಆ ಚಿತ್ರಣ ಬರಬೇಕು. ಈ ಕಡೆ 7 ಅಕ್ಷೋಹಿಣಿ ಸೈನ್ಯ, ಆ ಕಡೆ 11 ಅಕ್ಷೋಹಿಣಿ ಸೈನ್ಯ, 18 ದಿನಗಳು, 18 ದಿನಗಳಲ್ಲಿ 18 ಅಕ್ಷೋಹಿಣಿ ಸೈನ್ಯ ಸಂಪೂರ್ಣವಾಗಿ ನಾಶವಾಗಿ ಧರ್ಮವನ್ನ ಎತ್ತಿ ಹಿಡಿತಕ್ಕಂಥ ಒಂದು ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಸನ್ನಿವೇಶದಲ್ಲಿ ಯುದ್ಧ ಮಾಡುವಂತ ರೆಡಿ ಮಾಡಿ ಕಳಿಸಿದ್ವಿ. ಎಲ್ಲ ಟ್ರ್ಯಾಕಲ್ಲಿ ಓಡ್ದ, ಚೆನ್ನಾಗಿ ಮಾಡ್ದ, ಎಲ್ಲ ಮಾಡಿದ್ವಿ, ರೆಡಿ ಮಾಡಿದ್ವಿ, ಎಲ್ಲ ಆಗಿತ್ತು. ಇನ್ನೇನು ಹೋಗು ಅಂತಂದ್ರೆ ಆವಾಗ ನನ್ಗೆ ಯಾಕೋ ಭಯ ಆಗುತ್ತೆ, ನನ್ಗೆ ಹೋಗಕ್ಕಾಗ್ತಾ ಇಲ್ಲ ಅಂತಂದ್ಬಿಟ್ರೆ ಏನ್ ಮಾಡ್ಬೇಕು? ಹೋಗಯ್ಯ ನೀನೇ ಮೈನ್ ಬ್ಯಾಟ್ಸ್ಮನ್ ಅಂತಂದ್ರೆ ನೆಟ್ಸಲ್ಲಿ ಸೂಪರ್ ಆಗಿ ಆಡಿದ್ಯಾ, ರಂಜಿನಲ್ಲಿ 6 ಬಾಲ್ಸ್ 6 ಸಿಕ್ಸರ್ಸ್ ಹೊಡೆದಿದ್ಯಾ, ಈಗ ಹೋಗು ಅಂದ್ರೆ ಆಗಲ್ಲ ಅಂತ. ಉರ್ದುನಲ್ಲಿ ಒಂದು ಗಾದೆ ಇದೆ, ಹಮಾರ ಕುತ್ತ ಹಮಾರ ಗಲಿ ಮೇ ಶೇರ್ ಹೇ ಅಂತ. ಆಯ್ತಾ? ಅದು ಹಳೆ ಗಾದೆ. ಈಗ ಹೊಸ ಗಾದೆ ಏನು ಅಂದ್ರೆ ಹಮಾರ ಕುತ್ತ ಶೇರ್ ಕರ್ನೆ ಕೆ ವಖತ್ ಪರ್ ಪಾಯ್ಖಾನೆ ಕೋ ಬೈಠ್ ಜಾತಾ ಹೈ.
ಹಂಗಾಗಿ ನೀವು ನೋಡಿರ್ತೀರಿ, ಅಂತಹ ಒಂದು ವಾತಾವರಣವನ್ನ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಬಂದಿರುತ್ತೆ. ಪ್ರಪಂಚದಲ್ಲಿ ಇದು ಹೊರತಲ್ಲ. ಆಂಗ್ಲ ಕವಿ ಹೇಳ್ತಾನೆ ಹ್ಯಾಮ್ಲೆಟ್ ನಾಟಕದಲ್ಲಿ, to be or not to be ಅಂತ. ಅಂದ್ರೆ ಇರ್ಬೇಕಾ ಬೇಡವಾ ಅಂತ. ಈ ದ್ವಂದ್ವ ಯಾವಾಗ ಮನುಷ್ಯನಲ್ಲಿ ಇರ್ತಕ್ಕಂಥದ್ದು ಎಲ್ಲ ಸಂದರ್ಭ ಬಂದಾಗ ಆ ದ್ವಂದ್ವವನ್ನ ಮೀರಿ ಇದಮಿತ್ತಂ, ನಿನ್ನ ಜೀವನದ ಸಾರ್ಥಕತೆ ಇಲ್ಲಿ ಅಡಗಿದೆ, ಇದನ್ನು ನೀನು ಮಾಡ್ಲಿಕ್ಕೇ ಬೇಕು, ಇದು ನಿನ್ನ ಕರ್ತವ್ಯ ಅಂತ ನಿರ್ಮಿಸ್ತಕ್ಕಂಥ ಎಲ್ಲ ಸಂದರ್ಭ ಯಾವಾಗ ಬರುತ್ತೆ, ನಿಮಗೆ ಯಾವಾಗ ಅಂತ ಅನುಮಾನಗಳು ಬರುತ್ತೆ, ಅಂತ ಅನುಮಾನಗಳಿಗೆಲ್ಲ ಬಂದಾಗ ಒಬ್ಬೇ ಒಬ್ಬ ಕೌನ್ಸಿಲರ್ ನಿಮಗೆ ಸಿಕ್ಕೋದು. ಅವನ್ಗೆ ಯಾವ ಗೂಗಲ್ಲು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಮನೆಯಲ್ಲಿರ್ತಕ್ಕಂಥ ಒಂದು ಭಗವದ್ಗೀತೆಯನ್ನು ಒಂದು ಕೌನ್ಸಿಲರ್ ಇದೆಯಲ್ಲ, ಅದನ್ನ ಇಟ್ಕೊಂಡ್ಬಿಟ್ರೆ ಅದರಂತ ಬೆಸ್ಟ್ ಕೌನ್ಸಿಲರ್ ನಿಮ್ಗೆ ಯಾರು ಜೀವಮಾನದಲ್ಲಿ ಸಿಕ್ಕಕ್ಕಾಗೋದಿಲ್ಲ. ನೇರ ನೇರವಾಗಿ ಹೇಳ್ತೀನಿ ನಾನು. ಒಂದು ಸ್ಟಡಿ ಮಾಡ್ತಾರೆ ಪಾಶ್ಚಾತ್ಯರು, ಒಂದು ಸ್ಟಡಿ ಮಾಡ್ತಾರೆ. ನಮ್ಮ ಗ್ರಾಚಾರ ಹಂಗೇನೆ, ಮನೆಯಲ್ಲಿ ಮೃಷ್ಟಾನ್ನ ಭೋಜನವಿದೆ ತಿನ್ನೋ ಅಂತಂದ್ರೆ ಅದು ಯಾಕೋ ಇಷ್ಟ ಆಗಲ್ಲ, ಯಾಕೋ ಇಷ್ಟ ಆಗಲ್ಲ. ಆ ದರಿದ್ರ 2 ನಿಮಿಷದ ಮ್ಯಾಗಿಗೇ ಹಾಯ್ತು ಹಾತೊರಿತೀವಿ. 2 ನಿಮಿಷದ ಮ್ಯಾಗಿ ಆದ್ಮೇಲಿಂದ ನಿಮಗೆ ಹೊಟ್ಟೆ ಏನಾಗ್ಬೇಕು ಹೇಳಿ? ಮೃಷ್ಟಾನ್ನ ಭೋಜನ ಇಲ್ಲಿ ಅಡಗಿದೆ, ಅದನ್ನು ಬಿಟ್ಬಿಟ್ವಿ ನಾವು. ಕಾಲಘಟ್ಟದಲ್ಲಿ ಹಲವಾರು ತೊಂದರೆಗಳಾದವು. ಮತ್ತೊಂದು ವೇದಿಕೆಯಲ್ಲಿ ಅದ್ರ ಬಗ್ಗೆ ವಿವರವಾಗಿ ಮಾತಾಡೋಣ. ಹಾಗಿದ್ದಂಥ ಸಂದರ್ಭದಲ್ಲಿ ಮೃಷ್ಟಾನ್ನ ಭೋಜನದಲ್ಲಿರ್ತಕ್ಕಂಥ ಭಗವದ್ಗೀತೆಯನ್ನು ನಾವು ಬಿಟ್ಟು, ತಪ್ಪು ಅಂತ ನಾನು ಹೇಳಲ್ಲ, ಮಾಡ್ರನ್ ನಮ್ಮ ಈ ಯುಗದಲ್ಲೆಲ್ಲವನ್ನು ಕೂಡ ವೈಜ್ಞಾನಿಕವಾಗಿ ಅದನ್ನ ತಳಹದಿ ಮೇಲೆ ಪರಿಶೀಲಿಸ್ತಕ್ಕಂಥದ್ದು. ಹಾಗಾಗಿ ಒಬ್ಬ ಪುಣ್ಯಾತ್ಮರು ಅದನ್ನು ಕೆಲಸ ಮಾಡಿದ್ದಾರೆ. ಸೈಕಾಲಜಿ ಅಂತ ಏನು ನಾವು ಕರಿತೀವಿ ಇವತ್ತು, ಮನಃಶಾಸ್ತ್ರಜ್ಞತೆ, ಅದರ ಬಗ್ಗೆ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥ ಬಹಳ ದೊಡ್ಡ ವ್ಯಕ್ತಿ. ಆ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥ ಕೊಟ್ಟಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅವರನ್ನ ಆ ಸಿಗ್ಮಂಡ್ ಫ್ರಾಯ್ಡ್ ಮತ್ತೆ ಭಗವದ್ಗೀತೆಯನ್ನ ಪ್ಯಾರಲಲ್ ಆಗಿ ಸ್ಟಡಿ ಮಾಡಿದಂಥ ಪುಣ್ಯಾತ್ಮರುಗಳು ಹಾಕೊಡ್ತಾರೆ. ಅದರೊಳಗಡೆ ಅವ್ರು ಹೇಳ್ತಾ ಹೋಗ್ತಾರೆ. ಅವಾಗ ಏನ್ ಹೇಳ್ತಾರೆ ಅಂತಂದ್ರೆ, ಮನಸ್ಸಿನ ಒಳಗೆ ಆಗ್ತಕ್ಕಂಥ ಇಂಟರ್ನಲ್ ಕಾನ್ಫ್ಲಿಕ್ಟ್ ಅಂತ ಕರೀತಾರೆ. ಅದನ್ನೇ ನಾ ಹೇಳಿದ್ದು, ಗೊತ್ತಿದೆ ಇದು ಮಾಡ್ತಿರ್ತಕ್ಕಂಥದ್ದು ತಪ್ಪು ಅಂತ. ಆ ತಪ್ಪನ್ನ ಬಂದಾಗ ತಪ್ಪನ್ನ ಸರಿ ಅದನ್ನ ಮಾಡು ಅಂತ ಹೇಳೋದಕ್ಕೆ ಬೇಕಾಗಿರ್ತಕ್ಕಂಥ ಮೈಂಡ್ ಏನ್ ಮಾಡುತ್ತೆ, 10 ಹಲವು ವಿಚಾರಗಳನ್ನು ಅದಕ್ಕೆ ಪ್ರಚೋದನೆಗೊಳಪಡಿಸುತ್ತೆ. Only to justify your action ಅಂತ. ತಪ್ಪನ್ನ ಆ ಇಂಟರ್ನಲ್ ಕಾನ್ಫ್ಲಿಕ್ಟ್ ಅನ್ನು ಬರೆಯುವಂತ ಸಂದರ್ಭದಲ್ಲಿ ಫ್ರಾಯ್ಡ್ ಬರೀತಾನೆ, believed human personality is a result of conflict between instincts and ego ಅಂತ. ಯೋಚನೆ ಮಾಡಿ, ಇನ್ಸ್ಟಿಂಕ್ಟ್ಸ್ ಅಂಡ್ ಈಗೋ ಅಂತ. ಇದನ್ನ ID ಅಂತ ಕರ್ಕೊಂಡ. ಅದನ್ನು ಕರ್ಕೊಂಡ ಮೇಲೆ ಏನ್ ಮಾಡ್ತಾನ ಅವನು ಅಂತಂದ್ರೆ, ಇದರ ಮೇಲೆ ಇನ್ನೊಂದು ಹೇಳ್ತಾ ಹೋಗ್ತಾನೆ, there is what is called super ego ಅಂತ.
ಯಾರು ಸ್ವಲ್ಪ ಸೈಕಾಲಜಿ ಸ್ಟೂಡೆಂಟ್ಸ್ ಇದ್ರೆ ಅದನ್ನ ಓದ್ಕೊಂಡಿದ್ರೆ ಅದ್ರದ್ದು they can make it. ನೋಡಿ, ಅದು ಫ್ರಾಯ್ಡ್ ಬಂದಿದ್ದು ಇತ್ತೀಚೆಗೆ ಆಯ್ತಲ್ವಾ? 5000 ಅಂತ ಹೇಳ್ಬಿಟ್ಟಿದ್ದಾರೆ. ಗೀತಾದೊಳಗಡೆ ಏನಿದೆ ಅಂತ ನೋಡ್ತು ಅಂತಂದ್ರೆ ಅರ್ಜುನಾಸ್ ಇಂಟರ್ನಲ್ ಸ್ಟ್ರಗಲ್. ಏನೇ ಪಾಠ ಹೇಳ್ಕೊಟ್ಟಂತ ಮೇಷ್ಟ್ರಿದ್ದಾರೆ ದ್ರೋಣಾಚಾರ್ಯರು, ಅವ್ರನ್ನ ಸಾಯಿಸ್ಬಿಡು ಅಂತ ಹೇಳ್ತಾ ಇದೆಯಾ? ಕಾಮನ್ ಪ್ರಿಪಾಸಿಟರ್ಸ್ ಭೀಷ್ಮಾಚಾರ್ಯರಿದ್ದಾರೆ, ಅವ್ರನ್ನ ಸಾಯಿಸ್ಬಿಡು ಅಂತ ಹೇಳ್ತೀಯಾ? ಪಾಂಡುರಾಜ ಹೋಗ್ಬಿಟ್ಟ ಮೇಲೆ ನನ್ನ ತಂದೆ ಸಮಾನ ಅಂತ ಕಾಣ್ತಕ್ಕಂಥ ಒಂದು ಧೃತರಾಷ್ಟ್ರ, ಅವನ ಮಗ ದುರ್ಯೋಧನ ಇದ್ದಾನೆ, ಅವನನ್ನು ಸಾಯಿಸ್ಬಿಡು ಅಂತೀಯಾ? ಇವ್ರನ್ನೆಲ್ಲ ಸಾಯಿಸ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಮರ್ತು ಹೋಗ್ತಾನೆ ಅರ್ಜುನ. ಇದೇ ಅಲ್ವಾ ಕೂತಿದ್ದವು ಅಲ್ಲಿ, ಇವೇ ತಾನೇ ಎಲ್ಲ ಕೂತಿದ್ದವು. ಯೋಚನೆ ಮಾಡ್ಕೊಳ್ಳಿ, ಎಲ್ಲ ಮಾತೆಯರಿಗೆ, ಪುರುಷರಿಗೂ ಇದು ಬಹಳ ಅನ್ಯಾಯ ಅನ್ವಯ ಹೇಳಬೇಕಾಗಿರ್ತಕ್ಕಂಥದ್ದು. ಯಾರು ಕೂಡ ನಾಳೆಯಿಂದ ಎಲ್ಲಾದ್ರೂ ದ್ರೌಪದಿ ವಸ್ತ್ರಾಪಹರಣ ಅಂತಂದ್ರೆ ಖಂಡಿಸಿ, ಅದು ದ್ರೌಪದಿ ವಸ್ತ್ರಾಕ್ಷಯ, ವಸ್ತ್ರಾಪಹರಣ ಅಲ್ಲ. ಕೀಳು ಅಭಿರುಚಿಯ ಕೆಲವು ಜನರುಗಳು ಮಾಡಿದಂತ ಕುಕೃತ್ಯವನ್ನ ದಾಸರು ಸುಂದರವಾಗಿ ಹೇಳ್ತಾರೆ. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಅಂಗನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತ ಅಂಗನೊಲಿದ ನಮ್ಮ ಕೃಷ್ಣನೊಲಿದ ಅಂತ ಹೇಳ್ತಾರೆ. Attempted outraging modesty of the woman ಅದಷ್ಟೇ, it was not accomplished. ಅದಕ್ಕೆ ಹೇಳ್ತಾರಾಗ ಕೃಷ್ಣ ಹೇಳ್ತಾನೆ, ನೆನಪಿಸ್ಕೋ, ನಿನ್ನ ಹೆಂಡತಿ ಸೀರೆ ಸೆಳೀತಿದ್ರು, ನೀವೆಲ್ಲ ಪಗಡೆ ಆಡಿ ಸೋತ್ಬಿಟ್ರಿ, ಅವಳನ್ನ ದಾಸಿ ತರ ಜುಟ್ಟು ಹಿಡಿದು ಎಳ್ಕೊಂಡ್ ಬರ್ತಾನೆ ಅವನು ದುಶ್ಯಾಸನ. ಏಕವಸ್ತ್ರಧಾರಿಣಿ ಅವತ್ತು ದ್ರೌಪದಿ ಅಂದ್ರೆ ಮೆನ್ಸ್ಟ್ರಲ್ ಸೈಕಲ್ನಲ್ಲಿ ಇರ್ತಾಳಾಗ, ಬೇಡಪ್ಪ ಅಂತ ಹೇಳ್ತಾಳೆ ಅವಳು, ಕೇಳೋದಿಲ್ಲ, ಎಳ್ಕೊಂಡ್ ಬರ್ತಾನೆ. ಏನಾಗಿತ್ತು ದ್ರೋಣಾಚಾರ್ಯರು ಪಾಠ ಹೇಳ್ಕೊಟ್ಟಂತ ಮೇಷ್ಟ್ರಿಗೆ ಇದು ಮಾಡ್ತಿರ್ತಕ್ಕಂಥ ತಪ್ಪು ಅಂತ ಹೇಳಕ್ಕೆ ಏನಾಗಿತ್ತು ಭೀಷ್ಮಾಚಾರ್ಯರಿಗೆ? ಏನಾಗಿತ್ತು? ತನ್ನ ಮನೆಯ ಒಂದು ಕುಡಿ, ನಾನು ಹಿರಿಯನಾಗಿ ನಿಂತು ಹೇಳ್ತೀನಿ ಅಂತ ಹೇಳ್ಬೇಕಲ್ಲ, ಇಡೀ ಶಾಸ್ತ್ರವನ್ನ ಯಾರಾದ್ರೂ ಒಬ್ರು ಧರ್ಮವನ್ನ ಅತ್ಯಂತ ಉತ್ಕೃಷ್ಟತೆಯಿಂದ ಅರಿತವರಿದ್ದವರು ಅಂತಂದ್ರಲ್ಲೇ ಆಯ್ತು ಅಂದ್ರೆ ಭೀಷ್ಮಾಚಾರ್ಯರು ಕೊನೆ ಕ್ಷಣದಲ್ಲಿ ಉತ್ತರಾಯಣ ಬರ್ತಾ ಇದೆ, ಅವ್ರು ಹೋಗ್ಬೇಕು ಅಂತ ಅನ್ನುವಾಗ ಧರ್ಮರಾಯಂಗೆ ಹೇಳಿ ಕಳಿಸ್ತಾರೆ, ಹೋಗು ಕೇಳ್ಕೊಂಡ್ಬಿಡು, ಅವ್ರು ಶರಶಯ್ಯನಲ್ಲಿದ್ದಾರೆ, ಪ್ರಾಣತ್ಯಾಗ ಮಾಡ್ತಾರೆ ಇಚ್ಛಾಮರಣಿ ಅಂತ. ಅವತ್ತು ಧರ್ಮ ಮರ್ತೋಗಿತ್ತೆ ಭೀಷ್ಮರಿಗೆ. ಪ್ರಶ್ನೆ ಮಾಡ್ಬೇಕಲ್ವಾ? ಕರ್ಣ ಅವನು ಕೂಡ ಮತ್ಸ್ಯಯಂತ್ರಕ್ಕೆ ಹೋದವನು, ದ್ರೌಪದಿ ಬೇಕು ಅಂತ ಕೇಳಿದವನು, ಫೇಲ್ ಆದವನು. ನೀವು ನೋಡಿದಿರಿ, ಸಿಗದೆ ಇರೋ ದ್ರಾಕ್ಷಿ ಹುಳಿ. ಇವತ್ತಂತೂ ಅದು ಬಹಳ. ಇವತ್ತು ಬೆಳಗ್ಗೆ ಡೇಟಿಂಗು, ಸಾಯಂಕಾಲಕ್ಕೆ ಎಲ್ಲ ಫ್ರೆಂಡ್ಶಿಪ್ಪು, ಈವ್ನಿಂಗಿಗೆ ಬ್ರೇಕಪ್ಪು, ನಾಳೆ ಬೆಳಗ್ಗೆ ಆ ಪಿಕ್ಚರು ಫೇಸ್ಬುಕ್.
ಕರ್ಣನ ಮನಸ್ಥಿತಿ ನೋಡಿ ಸುಮ್ಮನೆ ಇದ್ದಾನವನು. ಎಲ್ಲರೂ ಕೂತಿದ್ದಾರೆ, ಯಾರೊಬ್ರು ಚಕಾರ ಎತ್ತೋದಿಲ್ಲ. ಹೇಳಿ ಕೇಳಿ ಧೃತರಾಷ್ಟ್ರ. ಸ್ನೇಹಿತರೆ, ಧೃತರಾಷ್ಟ್ರ ಎಲ್ಲಿ ಭಾರತ ದೇಶದಲ್ಲಿ ಇದ್ದಂಥ ವ್ಯಾಲ್ಯೂ, ಎಲ್ಲೋ ಮೂಲೆಯಲ್ಲಿ ರೈಲಿನ ಒಂದು ಅಪಘಾತವಾದರೆ ನೈತಿಕ ಹೊಣೆ ಹೊತ್ತು ಮಂತ್ರಿಗಿರಿಗೆ ಸ್ವತಃ ರಾಜೀನಾಮೆ ಕೊಟ್ಟಂತ ಲಾಲ್ ಬಹದ್ದೂರ್ ಶಾಸ್ತ್ರಿಗಳೆಲ್ಲ ಹೋದ್ರು ನಮ್ಗೆ ಇಲ್ಲೇ ಕಣ್ಮುಂದೆ ಆಗಿದ್ರು. Will hold an enquiry and then look into it ಅನ್ನೋರು ಎಲ್ಲಿಗೆ ಬಂದಿದ್ದೀವಿ. ಇಂತಹ ಎಲ್ಲ ವಿಚಾರಗಳು ನಮ್ಮ ಕಣ್ಮುಂದೆ ಬಂದಾಗ ನಮಗೆ ಸಿಗ್ತಕ್ಕಂಥದ್ದು ಏಕೈಕವಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಧೃತರಾಷ್ಟ್ರನ ಕುರುಡುತನ. ಏನು ಬಾಹ್ಯ ಚಕ್ಷು ಮಾತ್ರ ಕಳೆದಿತ್ತ ಅವನಿಗೆ ಗೊತ್ತಿಲ್ವಾ? ರಾಜನಾಗಿ ತನ್ನ ಆಸ್ಥಾನದಲ್ಲಿ ತನ್ನ ಮಗನ, ತನ್ನ ತಮ್ಮನ ಸೊಸೆಗೆ ತನ್ನ ಎದುರಿನಲ್ಲಿ ಅವಮಾನ ಆಗ್ತಾ ಇದ್ರೆ ಎದ್ದು ನಿಂತ್ಕೊಂಡು ಹೇಳಕ್ ತಾಕತ್ತಿರ್ಲಿಲ್ವಾ? ಏ ಬಿಡ್ರಿ, ಆರ್ಗ್ಯುಮೆಂಟ್ ಈಸಿ, ಕುರುಡಾಗಿ ಬಟ್ಟೆ ಇದ್ರೆಷ್ಟು ಬಟ್ಟೆ ಇಲ್ಲದೆ ಇದ್ರೆಷ್ಟು ದ್ರೌಪದಿಗೆ ಅಂತ. 100 ಜನ ಮಕ್ಕಳು ಅವನಿಗೂ ಇದ್ರಲ್ವಾ? ಯೋಚನೆ ಮಾಡ್ಬೇಕಲ್ವಾ? ಗಾಂಧಾರಿ ಯೋಚನೆ ಮಾಡ್ಬೇಕಲ್ವಾ? ಹೆಣ್ಣಿಗೆ ಹೆಣ್ಣು ಶತ್ರು ಆಗ್ಲಿಲ್ವಾ? ಯಾರು ಯಾಕೆ ತಡಿಲಿಲ್ಲ? ಯಾರು ಯಾಕೆ ತಡಿಲಿಲ್ಲ? ದುಷ್ಕೃತ್ಯಕ್ಕೆ ಪ್ರೇರೇಪಣೆ ಆದಾಗ ಆ ರೀತಿ ಕುರುಡುತನ ಬರುತ್ತೆ. ಆಗ ನಾನು ಆರ್ಗ್ಯುಮೆಂಟ್ ಇದೆ, 149 ಅಂತ ಒಂದು ಸೆಕ್ಷನ್ ಇದೆ IPC ಒಳಗಡೆಗೆ, ಶೇರಿಂಗ್ the common object ಅಂತ. ಅಕ್ಕ ಪ್ರಭಾವತಿ ಇದ್ದಾರೆ, ಗುರುಗಳನ್ನು ಲಾಯರ್ಗಳೇ, ಅದೇನೊಂದು ದೂರದವರು ಅಲ್ಲ. ಯಾರು? ನಮ್ಮ ಪ್ರಕಾಶ್ ರಾಯರು ನಮ್ಮ ಸಹಯೋಗಿಗಳೇ ಒಂದ್ ಕಾಲದಲ್ಲಿ. ನಾನು ಆಗ ಲಾಯರ್, ಅವರು ಲಾಯರ್, ಅದು ಬಹಳ ಜನಕ್ಕೆ ಗೊತ್ತಿರಲ್ಲ. ಅಲ್ಲಿ ಮೆಹ್ತಾ ಇದ್ದಾರೆ, ಬೇಕಾದಷ್ಟು ಜನ ತಿಳ್ಕೊಂಡಿದ್ದೀರಿ. ಒಬ್ಬ ಮಾಡಿದ ಕೃತ್ಯ ಎಲ್ಲರಿಗೂ ಸಮಾನವಾಗಿ ಹಂಚ್ತಕ್ಕಂಥದ್ದು ಪಾಪಕೃತ್ಯ ಅಂತಕ್ಕಂಥ ಸೆಕ್ಷನ್ 149. ಧೃತರಾಷ್ಟ್ರನ ಹೆಂಗೆ ಮಾಡ್ತೀವಿ ಅಂತ ಕೇಳಿದ್ರೆ, there are two supports, one is active support and one is passive support. ನೀನು ಹೋಗಿ ಎಷ್ಟು ಅಲ್ಲಿ ಏನು ಎಳೆಯಬೇಕಾಗಿರ್ಲಿಲ್ಲ ಸೀರೆಯನ್ನ, ಸೀರೆ ಎಳೆದವರಿಗೆ ನಿನ್ನ ಸಹಮತವನ್ನ ವ್ಯಕ್ತಪಡಿಸಿದ್ದರೆ ನೀನು ಸೀರೆ ಎಳೆದಕ್ಕೆ ಏನು ಶಿಕ್ಷೆಯೋ ಅದೇ ಶಿಕ್ಷೆ ನಿನಗೆ ಅಂತ. ಹಾಗೆ ದುರ್ಲೋಚನೆಗಳು ಯಾವಾಗ ಈ ಪ್ರಪಂಚದಲ್ಲಿ ಎಲ್ಲೆಲ್ಲಿಂದ, ಯಾವ ಯಾವ ಮೂಲೆಗಳಿಂದ, ಯಾವ ಯಾವ ಸ್ಥಾನಗಳಿಂದ, ಯಾವ ಯಾವ ವಿಚಾರಗಳಿಂದ ಉತ್ಪಾದನೆ ಆಗುತ್ತೆ, ಅದಕ್ಕೆ ನೀವು ಸುಮ್ಮನಿದ್ದರೆ ನೀವು ಕೂಡ ಆ ದುರ್ಲೋಚನೆಯ ಭಾಗಿಗಳು ಅನ್ನೋದನ್ನ ತಿಳಿಸ್ತಕ್ಕಂಥ ಗ್ರಂಥ ಭಗವದ್ಗೀತೆ. ಹಾಗಾದ್ರೆ ಸುಮ್ಮನಿದೀವಲ್ಲ ಸರ್, ನಾವ್ಯಾಕೆ ಹೆಂಗೆ ಅಂತಂದ್ರೆ, ಒಬ್ಬ ಇದ್ದ ಪುಣ್ಯಾತ್ಮ ಆ ಸಭೆನಲ್ಲಿ ಒಬ್ಬ ಇದ್ದ, ಅವನು ಹೇಳ್ದ, ಇಲ್ಲ ನೀವು ಮಾಡ್ತಿರ್ತಕ್ಕಂಥದ್ದು ಘೋರ ಅಪರಾಧ, ನೀವು ಮಾಡ್ಕೂಡ್ದು ಅದನ್ನ ಅಂತ. ಯಾರು ಅಂದ್ರೆ ದಾಸಿ ಪುತ್ರ ವಿದುರ.
ದಾಸಿ ಪುತ್ರ ವಿದುರ ಆಗ ಹೇಳ್ತಾನೆ, ಧೃತರಾಷ್ಟ್ರ, ನೀನು ಮಾಡ್ತಿರ್ತಕ್ಕಂಥದ್ದು ತಪ್ಪು, ಇತಿಹಾಸದಲ್ಲಿ ನಿನಗೆ ಕಳಂಕ ಇದರಿಂದ ಬಂದು ಕೂತ್ಕೊಂಡ್ಬಿಡುತ್ತೆ, ಬೇಡ ಅಂತ ಹೇಳ್ತಾನೆ. ಅವನು ಮುಂದೆ ಹೇಳ್ತಾನೆ, ಗೊತ್ತು ನಾನೊಬ್ಬ ದಾಸಿ ಪುತ್ರ ಅಂತ ನನ್ನ ಕುತ್ತಿಗೆ ಹಿಡಿದು ನೀನು ದಬ್ಬಿಸ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ನೀನೇನ್ ದಬ್ಸೋದ್ ಬೇಕಾಗಿಲ್ಲ. ಒಂದು ಮಹತ್ ಕಾರ್ಯಕ್ಕಾಗಿ ಇಂಥ ಒಂದು ಕಚಡ ಸ್ಥಾನದಿಂದ, ಕೆಟ್ಟ ಕೆಲಸ ದುಷ್ಕೃತ್ಯ ನಡೀತಕ್ಕಂಥ ಸ್ಥಾನದಿಂದ ನಾನೇ ನಿರ್ಗಮಿಸುವೆ ಅಂತ ಹೇಳಿ ಸಭಾತ್ಯಾಗ ಮಾಡಿದ ಪಯೋನೀರ್ ಯಾರು ಅಂತಂದ್ರೆ ಅವನು ವಿದುರ. ಹಾಗಾಗಿ ಈ ಏನು 18 ದಿವಸಗಳ ಕಾಲ ಯುದ್ಧ ನಡೆಯುತ್ತೆ, ಆಗ ವಿದುರ ತೀರ್ಥಯಾತ್ರೆಗೆ ಹೋಗಿರ್ತಾನೆ. ಧರ್ಮ ಮತ್ತು ಅಧರ್ಮ ಎಲ್ಲ ಸ್ನೇಹಿತರು ಇವತ್ತು ಯೂಟ್ಯೂಬಲ್ಲಿ ಹೋಗಿ ಒಂದು ಚಲನಚಿತ್ರ ಪುಟ್ಟಣ್ಣ ಕಣಗಾಲ್ ಅವರು ಪಡವಾರಹಳ್ಳಿ ಪಾಂಡವರು ಅಂತ ಆ ಚಿತ್ರವನ್ನು ನೋಡಿ, ಅದರಲ್ಲೊಂದು ಹಾಡು ಬರುತ್ತೆ, ಒಬ್ಬರು ಸನ್ಯಾಸಿಗಳು ಹೇಳ್ತಕ್ಕಂಥದ್ದು ಹಾಡು. ಸಾಗಿದೆ ಸಂಗ್ರಾಮ ದುರ್ಜನ ಸಜ್ಜನ ಸಂಗ್ರಾಮ, ಸಾವಿರ ಸಾವಿರ ಯುಗ ಯುಗ ಕಳೆದರು ಸಾಗಿದೆ ಸಂಗ್ರಾಮ ದುರ್ಜನ ಸಜ್ಜನ ಸಂಗ್ರಾಮ ಅಂತ. ಸರ್, ಪಕ್ಕದ ಮನೆಯ ದುರ್ಜನ ಅಲ್ಲ ಸರ್, ನೋ, ಅದು ಕಾಣ್ತಿರ್ತಕ್ಕಂಥದ್ದು. ಇಲ್ಲಿಗೆ.